ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಹರ ಓಂ ಶಾಂತಿ ಶಾಂತಿ ಶಾಂತಿ. ಸತ್ಯಯುಗದ ಶಿವ ಪಾರ್ವತಿಯರನ್ನ ಮನಸ್ಸಿನಲ್ಲಿ ನೆನೆಸಿಕೊಳ್ಳುತ್ತಾ ಜಗದ್ಗುರು ರೇವಣ ಸಿದ್ದೇಶ್ವರ ಪದ್ಮ ಪಾದಗಳಿಗೆ ಹಣಿಮಣಿದು ಸದ್ಗುರು ಸೊನ್ನಾರಿ ಸಿದ್ದಭೈರಿ ಚರಣ ಕಮಲಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ ಚಂದನ ಗಿರಿಯಲ್ಲಿ ಜನಸಿ ಕೊದಲಿಗೆ ನಂದನವನದಲ್ಲಿ ಬೆಳೆದು ಗೋಡಗೇರಿ ಗುಡ್ಡದಲ್ಲಿ ತಪಸ್ಸನ್ನಾಚರಿಸಿ ದುಷ್ಟರನ್ನ ಶಿಕ್ಷಿಸಿ ಶಿಷ್ಟರನ್ನ ಪರಿಪಾಲಿಸಿದಂತಹ ಅಲ್ಲದ ಅವಧಾಡ ದೇವರ, ಜೋಕ ಮುನಿಯ ದೇವರ, ಗಾಂಜಿಕ್ವಾರ ದೇವರ, ವಿದ್ಯಿಕ್ವಾರ ದೇವರ, ಬುದ್ಧಿಕ್ವಾರ ದೇವರ, ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಬಂಗಾರ ಜಡಿ ಹೊನ್ನ ಹೊಕ್ಕಳ, ಕೆಂಗರ ಗಣ್ಣ ಗುಂಗುರ ಮೀಸೆ, ಸೂರಾವತಿಯ ಸುತ, ಭರಮದೇವರ ಕಂದ, ಕಳವಿ ನಾರಾಯಣಗೌಡರ ಅಳಿಯ, ಕಾಮರತಿಯ ಹಿರಿಯ, ಸೀಗಿ ಸಿಂಕಾಸುರನನ್ನು ಮರ್ದನ ಮಾಡಿ, ಬಾಗಿ ಬಂಕನಾಥನನ್ನು ಮರ್ದನ ಮಾಡಿ, ಕ್ವಾನೂರು ಗ್ರಾಮದಲ್ಲಿ ಖರೆ ದೇವರನ್ನ ಅನಿಸಿರ್ತಕ್ಕಂಥ ಕ್ವಾಣೇಶ್ವರ ದೈತನನ್ನ ಮರ್ದನ ಮಾಡಿ ಖರೆ ದೇವರಂತಕ್ಕಂಥ ಹೆಸರು ಪಡೆದಿರ್ತಕ್ಕಂಥ ಬೀರಲಿಂಗೇಶ್ವರ ಕರ್ತೃಗತಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ಅಂತ ಗುರುವಿಗೆ ಹುಲಿಗಿಣ್ಣವನ್ನು ಉಣಬಡಿಸಿ ಮರ್ತ್ಯ ಲೋಕದಲ್ಲಿ ಮುಂದಾಸವನ್ನು ಪಡೆದಂತಹ ಕೀರ್ತಿಗೆ ಪಾತ್ರರಾದ ಮಾಣಿಕ್ಯ ಮಾಳಿಂಗರಾಯರ ಅಡಿದಾವರೆಗಳಿಗೆ ಪುಡಮಟ್ಟು ಗಣ್ಯರ ಸಿಂದಿಗೆಯಲ್ಲಿ ಪವಾಡ ಮಾಡಿ Bijjaragi ಗ್ರಾಮದಲ್ಲಿ ಐಕ್ಯರಾಗಿರ್ತಕ್ಕಂಥ ಕೊಣ್ಣೂರು ಕರಿಸಿದ್ದೇಶ್ವರ ಶಿಷ್ಯ ಮಾಳಿಂಗರಾಯರ ಸಾಕಿದ ಮಗನಾದಂಥ ಜಗ್ಗಿನ ಬುಳ್ಳಾಣ ಸಿದ್ಧನ ಪಾದಗಳನ್ನ ತಲೆ ಮೇಲೆ ಇಟ್ಟುಕೊಳ್ಳುತ್ತಾ ಚರಿತ್ರ ನಾಯಕರು, ಪವಾಡ ಪುರುಷರು, ಬಡವರ ಭಾಗ್ಯವಂತರು, ಕಾಡುವ ಕಷ್ಟಗಳನ್ನ ಕಳೆದಂಥವರು, ಬೇಡಿದವರಿಗೆ ಬೇಡಿದ್ದನ್ನೇ ನೀಡಿರ್ತಕ್ಕಂಥ ಮಹಿಮಾ ಪುರುಷ, ಬಡವರಿಗೆ ಭಾಗ್ಯ, ಬಂಜೆಯರಿಗೆ ಸಂತಾನ ಭಾಗ್ಯವನ್ನು ನೀಡಿರ್ತಕ್ಕಂಥ ಸದ್ಗುರು ಯಲ್ಲಾಲಿಂಗೇಶ್ವರ ಪಾದಗಳಿಗೆ ನಮಸ್ಕರಿಸಿ, ಅವರ ಗುರುಗಳಾಗಿರ್ತಕ್ಕಂಥ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರಿಗೆ ನಮಸ್ಕರಿಸಿ, ಷಡಕ್ಷರಿ ಸಿದ್ದರಾಮ ಶಿವಯೋಗಿಗಳಿಗೆ ನಮಸ್ಕರಿಸಿ, ಗ್ರಾಮದ ಆದಿಶಕ್ತಿ ದೇವತೆ ಆಗಿರ್ತಕ್ಕಂಥ ಸಿದ್ದೇಶ್ವರಿ ಮಾತೆಗೆ ನಮಸ್ಕರಿಸಿ, ಬಸವಲಿಂಗ ದೇವರ ಪಾದಕ್ಕೆ ನಮಸ್ಕರಿಸಿ, ಬಸವಣ್ಣನನ್ನೇ ಮೊದಲು ಮಾಡಿಕೊಂಡು 11 ದಿನಗಳವರೆಗೆ ಅತ್ಯಂತ ಸುಶ್ರಾವ್ಯವಾದ ಸಂಗೀತ ಸೇವೆಯನ್ನು ನೀಡಿರ್ತಕ್ಕಂಥ ಶಿವಶರಣ ಗುರುಗಳಲ್ಲಿ ಹಾಗೂ ಒಳ್ಳೆಯ ತಬಲಾ ಸಾಥ್ ನೀಡಿರ್ತಕ್ಕಂಥ ಬಸವರಾಜಣ್ಣವರಲ್ಲಿ, ಇಲ್ಲಿ ಆಗಮಿಸಿರ್ತಕ್ಕಂಥ ಯಾವತ್ತು ಶರಣ ತಂದೆ ತಾಯಿಗಳೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿ ಅಡಗಿರ್ತಕ್ಕಂಥ ಪರಮಾತ್ಮನಿಗೆ ಅನಂತ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು. ಮನಿ ಒಳಗ ಹಿರಿ ಮಗ ಆಗಿ ಹುಟ್ಟಬಾರ್ದು, ಕಡಿ ಪಂಕ್ತಿಗೆ ಊಟಕ್ಕೆ ಹೋಗ್ಬಾರ್ದು, ಲಾಸ್ಟಿಗೆ ಭಾಷಣ ಮಾಡ್ಲಕ್ ಹೋಗ್ಬಾರ್ದು. ಯಾಕಪ್ಪ ಅಂದ್ರ ಮನಿ ಒಳಗ ಹಿರಿ ಮಗ ಆಗಿ ಹುಟ್ರೆ ಎಲ್ಲಾ ಜವಾಬ್ದಾರಿ ಅವಾಗೇ ಇರ್ತದ, ತ್ರಾಸ್ ಬಹಳ ಇರ್ತದ. ಯಾವುದೇ ಲಗ್ನ ಆಗ್ಲಿ, ಕುಬ್ಬಸ ಕಾರ್ಯ ಆಗ್ಲಿ, ಇಂಥ ಕಾರ್ಯಕ್ರಮದಲ್ಲಿ ಕಡಿ ಪಂಕ್ತಿಗೆ ಊಟಕ್ಕೆ ಹೋದೆವಪ್ಪ ಅಂದ್ರ ಸರಿಯಾಗಿ ಏನೂ ಸಿಗಂಗಿಲ್ಲ ಎಲ್ಲಾ ಐಟಮ್. ಮತ್ತ ಲಾಸ್ಟಿಗೆ ಭಾಷಣ ಮಾಡ್ಲಕ್ ಬಂದೇವಪ್ಪ ಅಂದ್ರ ಮಂದಿಗೆ ಬ್ಯಾರೆ ಬ್ಯಾರೆ ಇರ್ತದ ಮನಸ್ಸಿನೊಳಗ. ನಮಗೂ ಚೀಟಿ ಬಂದಾವ್ರಿ ಸದ್ದ. ಇರ್ಲಿ, ಮಾತಾಡೋರ್ ಕೈಯಾಗ ಮೈಕ್ ಸಿಗಬಾರ್ದು, ಮಾತಾಡೋರ್ ಕೈಯಾಗ ಮೈಕ್ ಸಿಗಬಾರ್ದು, ನೀರಾಗ ಎಮ್ಮಿ ಬಿಡಬಾರ್ದು, ನೀರಾಗ ಎಮ್ಮಿ ಬಿಡಬಾರ್ದು, ನಿಮ್ಮನ್ನ ಒಯ್ದು ಬಟ್ಟಿ ಅಂಗಡಿಯಾಗ ಬಿಡಬಾರ್ದು. ಎಲ್ಲಾ ತಾಯಂದ್ರು ಬಟ್ಟಿ ಅಂಗಡಿಯಾಗ ಹೋದ್ರಂದ್ರ ಒಂದ್ ಮಾತು ಹೇಳ್ತಾರ, ಏನಪ್ಪಾ ಅಂದ್ರ ಈ ಡಿಸೈನ್ದಾಗ ಬ್ಯಾರೆ ಕಲರ್ ತೋರ್ಸತ್ತೆ. ಇನ್ನೊಂದ್ ಹೇಳ್ತಾರ, ಈ ಕಲರ್ನ್ಯಾಗ ಬ್ಯಾರೆ ಡಿಸೈನ್ ತೋರ್ಸಂತ. ಚಂತನ ನೋಡ್ತಾರ, ಅವೇ ಸೀರೆನೇ ಇರ್ತಾವ ಖರೆ, ಪಾಸೆ ಬರಲ್ಲ. ಗಂಡ ಹೆಂಡತಿ ಕೂಡಿ ಬಟ್ಟೆ ಅಂಗಡಿಗೆ ಹೋಗಿದ್ರತ್ತ, ಎಲ್ಲ ನೋಡಿ ಪಾಸ್ ಮಾಡಿ ಗಂಡ ಕೂತಿತ್ತದು ಬ್ಯಾಸರ ಬಂದು ಬಾಗಲ್ದಾಗ ಕುರ್ಚಿ ಮೇಲೆ, ರೀ ಬರ್ರಿ ಚಾಯ್ಸ್ ಮಾಡಿನ್ ಬರ್ರಿ ನೋಡ್ ಬರ್ರಿ ಅಂತ ಹೇಳಿ ಕರಿಲಕ್ ಹತ್ತಳು. ಅವ ಬ್ಯಾಸರ ಬಂದ್ ಆ ಕಡೆ ನೋಡ್ಕೋತ ಕೂತಿದ್, ಮೊಬೈಲ್ ನೋಡ್ಕೋತ. ಬರ್ರಿ ಬರ್ರಿ ಅಣ್ಣ, ಅಂಗಡಿಯಾಗ ಬ್ಯಾಸರ ಬತ್ತ. ಅಕ್ಕರ ಸೀರೆ ನೀವು ಉಡ್ತಿರ ಅವ್ರು ಉಡ್ತಾರ ಅತ್ ಕೇಳ. ಇಲ್ರಿ ಉಡಕ್ಕೆ ನಾನೇ ಇದೀನಿ, ಒಗ್ಯಾವ್ರ ಅವ್ರ ಅದಾರತ್ತ.
ಮಾತಾಡೋರ್ ಕೈಯಾಗ ಮೈಕ್ ಸಿಕ್ತಪ್ಪ ಅಂದ್ರ ಅವ್ರದ್ದೇನಿರ್ತದ ಅದು ಅಷ್ಟು ಹೇಳಲೇಬೇಕಾಗ್ತದ. ಹಿಂಗ ನಾನು ಒಂದ್ ಕಡೆ ಹೋಗಿದ್ದೇನ್ರಿ, ಉಪನ್ಯಾಸ ಕೊಡ್ಲಕ್ ಹೋಗಿದ್ದೆ. ನಾನು ಬಹಳ ತಯಾರಾಗಿ ಹೋಗಿದ್ದೆ. ಮಾತಾಡ್ದೆ ಮಾತಾಡ್ದೆ, ತಾಸು ಮಾತಾಡ್ದೆ, ದೀಡ್ ತಾಸು ಮಾತಾಡ್ದೆ, ಎಲ್ಲ ಪ್ರಸಾದ ರೆಡಿ ಆಗಿತ್ತು. ಬಿಡವಲ್ಲ, ನಂದು ಮುಗಿತನ ನಾ ಬಿಡವಲ್ಲ. ಮಾತಾಡ್ಲಕ್ ಹತ್ನಿ, ಹಿಂಗ ನಡೆದಿತ್ತು. ಒಬ್ಬ ನಮ್ಮ ಕಾಕನಂತ ಎದ್ದು ಕೊಡ್ಲಿ ತೊಗೊಂಡ್ ಬಂದ್ರಿಪ್ಪ ಎದುರ. ಇವತ್ತು ಬಂದ್ ಎದುರ ಮುಗಿಸ್ತೇನ್ರಿ ಮುಗಿಸ್ತೇನ್ರಿ ಅಂತಂದೆ. ಕೊಡ್ಲಿ ತೊಗೊಂಬಂದಿದ್ದ. ನೀವು ಮಾತಾಡ್ರಿ, ನಿಮ್ಗೇನಿಲ್ರಿ, ನಿಮ್ಮನ್ನ ಯಾವ ತಂದನಲ್ಲ ಅವಂಗೈತ್ರಿ ಇವತ್ತು ನಾವು. ಅದಕ್ಕೆ ಇರಲಿ, ನಗಿಸುವ ಉದ್ದೇಶದಿಂದ ಹೇಳಿನ ವಿನಃ ನಾವು ನಿಮಿತ್ತ ಮಾತ್ರ. ನಾವು ಈ ಭವದಲ್ಲಿ ಹೆಂಗಪ್ಪ ಅಂದ್ರ ನಾಟಕದ ಪಾತ್ರಧಾರಿಗಳು, ಸೂತ್ರಧಾರಿ ಅಲ್ಲದ ಯಲ್ಲಪ್ಪ ಮಹಾರಾಜರ ಸೂತ್ರಧಾರಿ, ಬೀರಲಿಂಗೇಶ್ವರ ಸೂತ್ರಧಾರಿ. ಅವ ಏನು ನುಡಿಸ್ತಾನ, ಅವ ಏನ್ ಹೇಳ್ತಾನ, ಅವನ ಅಪೇಕ್ಷೆ ಏನದ ಅದ ನಡೀತದ ವಿನಃ ನಮ್ಮದೇನು ಇಲ್ಲಿ ನಡೆಯಂಗಿಲ್ಲ. ಅಣು ರೇಣು ತೃಣ ಕಾಷ್ಟಗಳೆಲ್ಲ ನಿಂದೇ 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 ನಯ್ಯ, ನಂದೇನಿದೆ ತಂದೆ ಮಾನ ಅಭಿಮಾನವು ನಿಂದೆ. ಒಂದು ಹುಲ್ಲು ಕಡ್ಡಿ ಅಳಗ್ಯಾಡ್ಬೇಕಾದ್ರೂ ಅದಕ್ಕ ಆ ಭಗವಂತನ ಅಪ್ಪಣೆ ಆದ್ರೆ ಅದು ಅಳಗ್ಯಾಡ್ತಿರ್ತದ. ಆದ್ರ ನಾವು ಏನು ಬಯಸ್ತೇವ ಅದನ್ನ ನೀಡ್ಬೇಕಾಗ್ತದ. ಒಳ್ಳೆಯದನ್ನು ಬಯಸ್ಬೇಕಾದ್ರೆ ನಾವು ಮೊದಲು ಒಳ್ಳೆಯದನ್ನು ನೀಡಿದಾಗ ನಮಗೆ ಒಳ್ಳೇದು ಸಿಗ್ತದೆ. ಕೆಟ್ಟದನ್ನು ಬಯಸಿ ಒಳ್ಳೇದನ್ನ ನಾವು ಅಪೇಕ್ಷೆ ಪಡಬಾರ್ದು, ಕೆಟ್ಟದನ್ನು ನೀಡಿ. ಅದಕ್ಕೆ ಒಂದು ಕಡೆ ನಮ್ಮ ಸಂಗೊಳ್ಳಿ ಮಹಾರಾಜರು ಹಾಡ್ತಾರ ಒಂದು ಹಾಡ, ನೀ ಮಾಡಿದು ನೀನೇ ಉಣ್ಣೋ, ನೀಡಬ್ಯಾಡ ಯಾರಿಗೆ, ಉಂಡುಳದುದು ಅಗಲ ತಮ್ಮ ತಗದಿಡೋ ನ್ಯಾರಿಗೆ. ನಾವು ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸ್ತೇವಪ್ಪ ಅಂದ್ರ ಅದರ ಪ್ರತಿಫಲ ನಮಗೇ ಆಗುತ್ತದ ಅನ್ಲಾಕ ಒಂದು ದೃಷ್ಟಾಂತ ಹೆಂಗ್ ಬರ್ತದಪ್ಪ ಅಂದ್ರ, ಈ ಸಾವಳೇಶ್ವರ ಅಂತ ಊರಾಗ ಒಬ್ಬಕ್ಕೆ ಅಜ್ಜಿ ಇದ್ದಳು, ಬಹಳ ಜಿಪುಣಿದ್ದಳಕ್ಕೆ, ಯಾರಿಗೀ ಏನೋ ಕೊಡಕ್ಕೆಲ್ಲ. ಆ ಗ್ರಾಮದಲ್ಲಿ ಒಬ್ಬ ಸನ್ಯಾಸಿ ಸಾಧು ಮಹಾರಾಜರಿದ್ರು. ಅವ್ರೇನ್ ಮಾಡ್ರಪ್ಪ ಅಂದ್ರೆ ಊರ್ ಹೊರಗ ಒಂದು ಸಾಣದ ಒಂದು ಮಠ ಕಟ್ಟಿ ಪ್ರತಿನಿತ್ಯ ಊರಲ್ಲಿ ಬಂದು ತಮ್ಮ ಕಾಯಕವನ್ನು ಮಾಡಿ ಭಿಕ್ಷಾಂದೇಹಿ ಭಿಕ್ಷೆಯನ್ನು ಬೇಡ್ಕೊಂಡು ಬಂದು ಆ ಆಶ್ರಮಕ್ಕೆ ಹೋಗಿ ಯಾರಿಗರೆ ಊಟ ಮಾಡಿಸಿ ಅವ್ರು ಊಟ ಮಾಡ್ತಾರೆ. ಇದು ಅವ್ರ ಕಾಯಕ. ಅವ್ರು ಪ್ರತಿದಿನ ಊರಾಗ ಬಂದು ಜೋಳಿಗೆ ತಗೊಂಡು ಭಿಕ್ಷಾಂದೇಹಿ ಹತ್ತಿದ್ರು. ಯಾರ ರೊಟ್ಟೆ ನೀಡ್ತಿದ್ರು, ಪಲ್ಯ ನೀಡ್ತಿದ್ರು, ಚಪಾತಿ ಏನಿದ್ದಂತದ್ ನೀಡ್ತಿದ್ರು. ಅದನ್ನು ಒಯ್ದು ತನ್ನ ಆಶ್ರಮದಲ್ಲಿ ಯಾರೇ ಅತಿಥಿಗಳಿಗೆ ಉಣಿಸಿ ಅವ್ರು ಊಟ ಮಾಡ್ತಿರೋ, ಇದು ಅವ್ರ ಕಾಯಕ. ಪ್ರತಿನಿತ್ಯ ಈ ಮುದುಕಿ ಮನೆಗೆ ಬರ್ತಿದ್ದವ, ಭಿಕ್ಷಾಂದೆ ಎತ್ತಿದ, ಕಾಲೇ ಇಲ್ಲ ನಡೆ ಮುಂದಕ್ಕೆ ಅಂತೇಳು.
ಪ್ರತಿದಿನ ತಪ್ಪದೇ ಬರ್ತಿದ್ದ. ಮತ್ತ ಖಾಲೆ ಇಲ್ಲತ್ತಿದ್ದಳು, ನಡಿಯತ್ತಿದ್ದಳು, ಮುಂದ್ ಹೋಗ್ತಿದ್ದ, ಆಯ್ತ ಬರ್ತಿದ್ದ. ಮತ್ ಬ್ಯಾರೆ ಕಡೆ ಮನೆಗೆಲ್ಲ ತಿರ್ಗಾಡಿ ಭಿಕ್ಷಾಂದೇಯಿ ಅಂತೇಳಿ ಬಿಡ್ಕೊಂಡು ಹೋಗಿ ತನ್ನ ಕಾಯಕವನ್ನು ಮಾಡ್ತಿದ್ದ. ಆದ್ರೂ ಕೂಡ ಆ ಮುದುಕಿ ಮನೆ ಬಿಡ್ತಿದ್ದಿಲ್ಲ, ಪ್ರತಿದಿನ ಕೇಳವನೆ. ಹಿಂಗ ಮಾಡಿ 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 ಆ ಮುದುಕಿ ಚಳಿತು, ಇವೇನ್ ನನ್ನ ಬೆನ್ನು ಬಿಡಂಗ್ ಕಾಣಂಗಿಲ್ಲ ಸಾಧು, ಇವಂಗ ಮಾಡ್ಬೇಕು ಮನಗಂಡ ಅಂದಳಕಿ. ನಾಳೆಗ್ ಬರ್ತಾನೆ ಇವಂಗ ಮಾಡ್ಬೇಕಂತ ಹೇಳಿ ಅಂದು ಮನಗಂಡ ಸಜ್ಜಕ ಮಾಡ ಸಜ್ಜಕದ ಉಂಡಿ ಮಾಡ್ದಳ್ರಿ. ಅದ್ರೊಳಗ್ ಕೆಟ್ಟ ತೊಗರಿ ಎಣ್ಣೆ ಹಾಕಿ ಬಿಟ್ರು ಆ ಸಜ್ಜಕದ ಉಂಡಿ ಒಳಗ್. ಯಥಾ ಪ್ರಕಾರ ಸಾಧು ಬರಂಗ ಬಂದ, ಭವತಿ ಭಿಕ್ಷಾಂದೇಯಿ ಅಂದ. ಬಂದ ಬೇಷ ಆಯ್ತು, ಇವನು ಮುಗಿಸೇ ಬಿಡ್ಬೇಕಂತ ಹೇಳಿ ಆ ಎರಡು ಸಜ್ಜಕದ ಉಂಡಿ ತಂದ ಜೋಳಿಗ್ಯಾಗ ನೀಡಿಬಿಟ್ಲು. ಆನಂದ ಆಯ್ತು ನೋಡವ್ವ, ಇವತ್ತು ನೀ ಕೊಟ್ಟಿದೆಲ್ಲ ಅಂತ ಹೇಳಿ ಅಲ್ಲಿದೆ ಹೊಳ್ಳಿ ತಮ್ಮ ಆಶ್ರಮಕ್ಕೆ ಹೋದ್ರು. ಅವತ್ತು ನಿಮಗೆ ಹೇಳ್ತೇನ್ರಿ, ಯಾರು ಬರವಲ್ರ ಮಠಕ್ಕೆ. ಯಾರಿಗಾರೆ ಉಣಿಸಿ ಅವ್ರು ಊಟ ಮಾಡ್ತಿದ್ರು, ಯಾರಿಗಾರೆ ಪ್ರಸಾದ ತಿನ್ನಿಸಿ ಅವ್ರು ತಿಂತಿದ್ರು. ಅವತ್ತು ಸಾಗಿಸ್ದಂಗ ಆಶ್ರಮಕ್ಕೆ ಯಾರೂ ಬರವಲ್ರು. ಸಂಜೆ ಟೈಮ್ ಆಲಕ್ ಬತ್ತು, ಯಾರೂ ಆಶ್ರಮಕ್ಕೂ ಪ್ರಸಾದಕ್ಕೆ ಬರವಲ್ರು. ಇನ್ನೇನ 5, 5:30ಗೆ ಒಂದು ಲಾಸ್ಟ್ ಬಸ್, ಮುಕ್ಕಾಂ ಬಸ್ ಬರ್ತೈತಿ, ಅದಕ್ಕೆ ಯಾರೇ ಬರ್ತಿರ್ಬೇಕಂತ ಹೇಳಿ ಕಾಯ್ಕೋತ ಕುಂತಿದ್ರು ಆ ಸಾಧು ಮಹಾರಾಜರು. ಆ ಸುಮಾರಿಗೆ ಒಂದಿಬ್ರು ಹುಡುಗರು ಬಂದ್ರು, ಯುವಕರು ಬಂದ್ರು. ಏ ಬೇಷ್ ಆಯ್ತು, ಅತಿಥಿಗಳು ಬಂದ್ರ ಅಂತ ಹೇಳಿ, ಬರಿಪ ಬರಿತಮ್ಮ, ನಂದು ಪ್ರತಿನಿತ್ಯ ಕಾಯಕೈತಿ, ನಾನು ಊಟ ಮಾಡಿಸಿ ಮತ್ತೊಬ್ಬರಿಗೆ ಪ್ರಸಾದ ಮಾಡಿಸಿ ನಾನು ಆಶ್ರಮದಲ್ಲಿ ಪ್ರಸಾದ ಮಾಡ್ತೀನಿ, ಬರ್ರಿ, ಇವತ್ತು ಯಾರೂ ಬಂದಿಲ್ಲ ಅತಿಥಿಗಳು, ನೀವು ಬಂದಿರ್ಲ ಬರ್ರಿ ಅಂತ ಹೇಳಿ ಒಳಗ್ ಕರೆದ. ಕರೆದು ಪ್ರಸಾದಕ್ಕೆ ವ್ಯವಸ್ಥೆ ಮಾಡ್ಲಕತ್ತ. ಒಬ್ಬ ಏನಂದಪ್ಪ ಅಂದ್ರಾಗ, ನನಗ ಯಾಕೋ ಹೊಟ್ಟಿ ಸರಿ ಇಲ್ರಿ, ನಾನು ಪ್ರಸಾದ ಮಾಡಲ್ಲ, ನಾನು ನೀರ್ ಕುಡಿತೀನಿ, ನಮ್ ಗೆಳೆಯ ಮಾಡ್ತಾನಂದ. ಆ ಗೆಳೆಯನಿಗೆ ಒಂದು ತಟ್ಟೆ ತಾಟ್ ಕೊಟ್ಟ, ಅದ್ರಂದ ಒಂದು ಸಜ್ಜಕದ ಉಂಡಿ ನೀಡ್ದ. ತಗೋರಿಪ್ಪ ಪ್ರಸಾದ್ ತಗೋರಿ ಅಂದ. ಅವ ಒಂದ್ ನಾಲ್ಕೈದು ತುತ್ತು ತಿಂದ. ಕೆಟ್ಟ ವಿಷ ಐತ್ರಿ ಅದು. ಒದ್ದಾಡಿ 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 ಆ ಆಶ್ರಮದಲ್ಲಿ ಪ್ರಾಣ ಬಿಟ್ಟ. ಸುದ್ದಿ ಆಯ್ತು ಊರಾಗೆಲ್ಲ, ಮಠದಾಗ ಸತ್ತಾರ, ಮಠದಾಗ ಸತ್ತಾರ ಅಂತೇಳಿ ಸುದ್ದಿ ಆಯ್ತು. ಈ ಮುದುಕಿಗೆ ಬಹಳ ಖುಷಿ ಆಯ್ತು. ಆಟ ಸತ್ತ ಸಾಧು ಬೇಷ್ ಆಯ್ತು ಅಂದಳಿಕಿ. ಆದ್ರೆ ನಿಜವಾಗ್ಲೂ ಸತ್ತವ್ರು ಬ್ಯಾರೆ ಇದ್ರು. ಎಲ್ಲ ಊರ್ ಮಂದೆಲ್ಲ ಗಾಬರಿಯಾಗಿ ಆಶ್ರಮಕ್ಕೆ ಹೋಗಿ ನೋಡ್ತಾರ, ಯುವಕ ಬಿದ್ದು ಒದ್ದಾಡಿ ಬಾಯಿಗೆ ಬುರುಗು ಬಂದು ಸತ್ತಿದ್ದ. ಆ ಮುದುಕಿ ಮಗ ದುಡ್ಲಕ್ ಹೋಗಿದ್ ನೌಕರಿಗೆ ಪುಣಾಕ್, ಅವತ್ತ ಬಂದಿದ್ದ, ಅವನೇ ಅದನ್ನ ತಿಂದಿದ್ದ.
ಅದಕ್ಕ ನೀ ಮಾಡಿದ ನೀನೇ ಉಣ್ಣು, ಬಿದ್ದ ಬಿದ್ದ ಅಳ್ಳಾಕತ್ತಾಳ, ಮಾಡಿ ಮತ್ತ ಅತ್ರ ಏನು ಫಲ? ಅದಕ್ಕೆ ನಾವು ಮಾಡುವಂತ ಕೆಲಸ ಒಳ್ಳೆ ಕೆಲಸ ಆಗಿರ್ಬೇಕಂತ ಹೇಳ್ತಾ ಯಲ್ಲಾಲಿಂಗ ಮಹಾರಾಜರು ಈ ಸಾವಳೇಶ್ವರ ಗ್ರಾಮಕ್ಕೆ ಬಹಳ ನೆಂಟ. ಅಂದ್ರೆ ಇಲ್ಲಿ ಬಹಳ ಬರ್ತಿದ್ರು ಅವರು. ಅಲ್ಲಿ ಇಲ್ಲಿ ಅವ್ರಿಗೆ ಒಬ್ರು ಗೆಳೆಯರಿದ್ರು. ಈ ಊರಿನ ಹಿರಿಯರು ಹೇಳ್ಯಾರ ನನಗ. ಅದೊಂದ್ ಎರಡು ಪವಾಡಗಳನ್ನ ಹೇಳಿ ಮುಂದೆ ಪುರಾಣವನ್ನ ವರ್ಸೋಣ. ಇಲ್ಲಿ ಮಾಳಪ್ಪ ಧೌಲಪ್ಪ ಗೋಡಿಕೆ ಅನ್ನತಕ್ಕಂಥ ಪುಣ್ಯಾತ್ಮರು ಎಲ್ಲಾ ಲಿಂಗರ ಗೆಳೆಯರಾಗಿದ್ರು ಅವರು. ಮಾಳಪ್ಪ ಗೋಡಿಕೆ ಅಂತಕ್ಕಂಥವ್ರು ಏಕವಚನದಲ್ಲಿ ಮಾತಾಡ್ತಿದ್ರು ಅವರಿಬ್ರು. ಹೋಗೋ ಬಾರೋ ಅಂತಿದ್ರು. ಯಲ್ಲಾಲಿಂಗ ಮಹಾರಾಜರು ಅವ್ರಿಗೆ ಹಂಗೆ ಕರಿತಿದ್ರು. ಅಂತಹ ಮಹಾನ್ ಸಂತರು ಈ ಗ್ರಾಮದಲ್ಲಿ ಆಗಿ ಹೋಗ್ಯಾರ. ಅವರು ಯಲ್ಲಾಲಿಂಗ ಮಹಾರಾಜರು ಒಂದು ಕಾಲದಲ್ಲಿ ಈ ಸವಳೇಶ್ವರ ಗ್ರಾಮಕ್ಕೆ ಬಂದು ಕೃಷ್ಣಪ್ಪ ಖಂಡಪ್ಪ ಗೋಡಿಕೆ ಅಂತಕ್ಕಂಥವರ ಬಾವಿಯಲ್ಲಿ ಒಂದು, ಅವ್ರ ಹೊಲದಲ್ಲಿ ಒಂದು ಬಾವಿ ಅದ. ಆ ಬಾವಿ ಒಳಗ ಕಂಬಳಿ ಹಾಸಿ ಆ ನೀರಿನ ಮ್ಯಾಲ ಕೂತು ಪೂಜಾ ಮಾಡ್ಕೊಂಡಾರ. ಅಂತ ಪುಣ್ಯಕ್ಷೇತ್ರ ಇದು ಸಾವಳೇಶ್ವರ. ನೀರಿನೊಳಗ ಕಂಬಳಿ ಹಾಸಿ ಮುಳುಗಲಾರ್ದೆ ಮ್ಯಾಲ ಕೂತ ಯಲ್ಲಾಲಿಂಗ ಮಹಾರಾಜರು ಪೂಜಾ ಮಾಡ್ಕೊಂಡಾರ. ಅಂತ ಪವಾಡ ನಡೆದಂತ ಜಾಗ ಇದು ಸವಳೇಶ್ವರ. ಆಮೇಲೆ ತುಕಾರಾಮ್ ಮುತ್ಯನ ಗವಿ ಅಂತ ಐತಂತ ಇಲ್ಲಿ. ಅಲ್ಲಿ ಪೂಜೆ ಮಾಡುವ ಹೊತ್ನ್ಯಾಗ ಮಾಳಪ್ಪ ಕೂತಿರ್ತಾರ. ಏ ಅಂಜಬೇಡ, ನನ್ನ ಪೂಜೆ ಆಗುತ್ತನ, ಅಂಜಬೇಡ ಅಂತ ಹೇಳಿ ಒಳಗ್ ಕೂತಿರ್ತಾರ. ಗಟ್ಟಿ ಧೈರ್ಯ ಮಾಡಿ ನಾ ಯಾಕೆ ಅಂಜಲ್, ನೀ ಇರುತ್ತನ ಅಂತ ಹೇಳಿ ಕುಂದಿರ್ತಾರ ಮಾಳಪ್ಪ ಮುತ್ಯವರು. ಅವಾಗ ಮೈ ತುಂಬಾ ಎಲ್ಲ ಚೇಳುಗಳು ಬರ್ತಾವಂತ ಮಾಳಪ್ಪ ಮುತ್ಯಾಗ ಮೈ ತುಂಬಾ ಚೇಳುಗಳು ಬಂದಾಗ ಕೂಡ ಪೂಜೆ ಮುಗಿಸಿ ಯಲ್ಲಪ್ಪ ಮಹಾರಾಜರು ಕೇಳ್ತಾರ, ಅಂಜಿಕ್ ಬತ್ತೇನೋ ನಿನಗ, ನೀ ಇರುತ್ತನ ನನಗ್ಯಾಕೆ ಅಂಜಿಕೋ ಅಂತ ಹೇಳಿ ಹಂಗ ಒಂಟಕ್ಷ ಏಕಕ್ಷರದೇ ಮಾತಾಡ್ತಿದ್ರಂತ. ಅಂಥ ಪವಾಡವನ್ನು ಇದೇ ಸವಳೇಶ್ವರ ಗ್ರಾಮದಲ್ಲಿ ಮಾಡಿರ್ತಕ್ಕಂಥ ಪುಣ್ಯಾತ್ರು ಆ ಯಲ್ಲಾಲಿಂಗ ಮಹಾರಾಜರು. ಆಮೇಲೆ ಒಂದು ದಿವಸ ಮುಂಜಾನೆ ಬೇಗನೆ ಎದ್ದು ಈ ಮಾಳಪ್ಪ ಮುತ್ತವರು ಗಳೆ ಹೊಡಿಬೇಕಂತ ಹೇಳಿ ಹೊಲಕ್ ಹೊಂಟಿರ್ತಾರ. ಆ ಸಂದರ್ಭದೊಳಗ ಮನ್ಯಾಗಿದ್ದಂತದ್ ರೊಟ್ಟಿ ಪಲ್ಯ ಮೊಸರ ಹಿಂಡಿ ಹಾಕಿ ಬುತ್ತಿ ಕೊಟ್ಟು ಕಳಿಸ್ತಾರ. ಇವರು ಹೊಲದಾಗ ಹೋಗಿ ಗಳೆ ಹೊಡಿ ಹೊತ್ನ್ಯಾಗ ಯಲ್ಲಪ್ಪ ಮಹಾರಾಜರು 8-9 ಸುಮಾರು ಬರ್ತಾರ. ಬಂದ್ ಭೇಟಿ ಆಗ್ತಾರ. ಹೆಂಗ್ ನಡೆದದ ಗಳೆ ಎಲ್ಲಾ ಕೇಳ್ತಾರ. ಕೇಳದ ಬಳಕ ಊಟ ಮಾಡೋದೇನಪ್ಪ, ನಾನು ಪ್ರಸಾದ ಮಾಡ್ಬೇಕಂತ ಹೇಳ್ತಾರ. ಅವಾಗ ನಡ್ರಪ್ಪ, ನನ್ನ ಮನ್ಯಾಗ ಕಟ್ಟಿದಂತ ಬುತ್ತದ ರೊಟ್ಟಿ ಪಲ್ಯ ಎಲ್ಲ ಐತಿ, ಊಟ ಮಾಡೋಣ. ಏ ಇಲ್ಲ, ನನಗೆ ಹೋಳಿಗೆ ಬೇಕು ಅಂತತಾನ. ಯಲ್ಲಾಲಿಂಗ ಮಹಾರಾಜರು ಹೋಳಿಗೆ ಬೇಕು. ಈಗೆಲ್ಲಿ ತರ ಹೋಳಿಗೆ? ಏ ಮನ್ಯಾಗ ಹೋಳಿಗೆ ನಡ್ದಾವ, ನನಗ್ ಕಾಣ್ಲಕತ್ತದ, ಹೋಗಿ ತೊಗೊಂಬ, ಮನ್ಯಾಗ ಹೋಳಿಗೆ ಅದಾವ ಅಂತೇಳಿ ಯಲ್ಲಾಲಿಂಗ ಮಹಾರಾಜರು ಮಾಳಪ್ಪ ಮುತ್ಯಾಗ ಹೇಳ್ತಾರ. ಹೇಳಿದಾಗ ಅಷ್ಟೊತ್ತಿಗೆ ಏನಾಗಿರ್ತದಪ್ಪ ಅಂದ್ರ ಅವ್ರ ಬೀಗರು ಮನಿಗ್ ಬಂದಿರ್ತಾರ.
ಆ ದೊಡ್ಡ ಮಗಳು ಕೊಟ್ಟಿರ್ತಾರ ಕುಂಬಾರಿ ಒಳಗ. ಕುಂಬಾರಿ ಬೀಗರು ಬುತ್ತಿ ರೊಟ್ಟಿ ಕೊಡ್ಬೇಕಂತೇಳಿ ಬಂದಿರ್ತಾರ. ಇವ್ರು ಹೋಗಿದ್ದು ಗೊತ್ತಿಂಗಿಲ್ಲ, ಮನ್ಯಾಗ ಹೋಳಿಗೆ ಮಾಡಿರ್ತಾರ. ಹಾ, ಇಂತ ನಿನಗೆ ಹೆಂಗ್ ಗೊತ್ತಾಗ್ತತೆ ಅಂದ್ರೆ ಮನೆಗೆ ಹೋಗಿ ನೋಡಿದ್ರಾಗ ಒಂದ್ ಹೋಳಿಗೆ ತೆವ್ಯಾಗಿರ್ತದ, ಒಂದ್ ಹೋಳಿಗೆ ದೊರಡ್ಯಾಗಿರ್ತದ, ಒಂದ್ ಹೋಳಿಗೆ ಮಾಡ್ತಿರ್ತಾರ ಮನಿಯೊಳಗ. 5 ಹೋಳಿಗೆ ಕರ್ಕೊಂಬಂದು ಇಂಥ ಪವಾಡ ಯಲ್ಲಾಲಿಂಗ ಮಹಾರಾಜರು ಅಲ್ಲೇ ಕೂತಲ್ಲೇ ಹೋಳಿಗೆ ನೋಡಿ ಹೇಳ್ಯಾರ ಅಂತ ಹೇಳಿ ಮಹಾಪವಾಡ ಈ ಸಾವಳೇಶ್ವರ ಗ್ರಾಮದಲ್ಲಿ ನಡೆದಪ್ಪ ಅಂದ್ರ ಸಾವಳೇಶ್ವರ ಪುಣ್ಯಕ್ಷೇತ್ರ ಪುಣ್ಯಕ್ಷೇತ್ರ ಅಂತ ಹೇಳ್ಬೇಕಾಗ್ತದೆ. ಇಂಥ ಯಲ್ಲಾಲಿಂಗ ಮಹಾರಾಜರು ಪವಾಡಗಳನ್ನ ಮಾಡ್ತಾ ಮಾಡ್ತಾ ಲೋಕ ಸಂಚಾರವನ್ನ ಮಾಡ್ತಾ ಮಾಡ್ತಾ ಎಲ್ಲಿ ನಾನು ಮಠ ಕಟ್ಟಬೇಕು, ನನ್ನ ಸ್ಥಾನ ಯಾವ್ದಾಗಬೇಕಂತ ಹೇಳಿ ಚಿಂತಾಕ್ರಾಂತರಿದ್ದಾಗ ಕನಸಿನಲ್ಲಿ ಹದರಿ ಖಾಜಾ ಬಂದ ಹೇಳ್ತಾರ, 3 ದಿವಸ 3 ಹಗಲ 3 ರಾತ್ರಿ ಹೋಗು, ಎಲ್ಲಿ ಹೊತ್ತು ಮುಣುಗ್ತದ ಅದೇ ನಿನ್ನ ಸ್ಥಾನ ಆಗ್ತದ, ಅದೇ ಪವಿತ್ರ ಕ್ಷೇತ್ರ ಆಗ್ತದ. ಇಲ್ಲಿಂದ ಹೋಗು, ಭೀಮಾ ಹೊಳಿ ದಾಟಿ, ಅಲ್ಲಿ ಕೃಷ್ಣ ಹೊಳಿ ದಾಟಿ ಹೋಗು, ಅಲ್ಲಿ ನಿನಗೆ ಹೊತ್ತು ಎಲ್ಲಿ ಮುಣುಗ್ತದ ಅಲ್ಲೇ ವಸ್ತಿ ಹಾಕಪ್ಪ, ಅದೇ ಮುಕ್ತಿ ಮಂದಿರ ಆಗ್ತದ, ಅದೇ ಮುಗಳಕೋಡ ಮುಗಳಕೋಡ. ನಿನ್ನೆ ಹಾಡಿದಂತೆ ಯಲ್ಲಾಲಿಂಗ ಮಹಾರಾಜರಿಗೆ ಸಿದ್ಧಲಿಂಗ ಮಹಾರಾಜರು ಇರೋ ಹೊತ್ನ್ಯಾಗೆ ನಾನು ಇಂತಲ್ಲೇ ಹುಟ್ಟಿ ಬರ್ತೀನಿ ಅಂತ ಹೇಳಿ ಹೇಳಿರ್ತಾರ. ಆ ಪವಾಡ ಕೂಡ ನಡೀತದ. ಹದರಿ ಖಾಜ ಸ್ವಪ್ನದಲ್ಲಿ ಹೇಳಿದಂತೆ 3 ಹಗಲು 3 ರಾತ್ರಿ ಸಂಚಾರ ಮಾಡುತ್ತಾ ಮೂರನೇ ದಿನ ಸೂರ್ಯ ಮುಳುಗುವುದರಲ್ಲಿ ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಮುಗಳಕೋಡ ಗ್ರಾಮಕ್ಕ 1928ರ ಫೆಬ್ರವರಿಯಲ್ಲಿ ಯಲ್ಲಾಲಿಂಗ ಮಹಾರಾಜರು ಆಗಮಿಸ್ತಾರೆ. ಫೆಬ್ರವರಿ ತಿಂಗಳ 1928ನೇ ಇಸ್ವಿ ಒಳಗೆ ಇಲ್ಲಿಗೆ ಬಂದ ಹೊಸದರಲ್ಲಿ ಯಲ್ಲಾಲಿಂಗರು ಬೀರೇಶ್ವರ ದೇವಾಲಯದಲ್ಲಿ ತಮ್ಮ ವಸತಿಯನ್ನು ಮಾಡ್ತಾರೆ. ಮೊದಲು ಇಲ್ಲಿ ಹೆಚ್ಚಾಗಿ ಬೀಳು ಭೂಮಿ ಹಾಗೂ ಬರಡು ಭೂಮಿ ಇದ್ದುದರಿಂದ ಮಠ ಕಟ್ಟಲು ಜಾಗ ಸಿಗಬಹುದು ಅಂತ ಹೇಳಿ ವಿಚಾರ ಮಾಡ್ತಾರ. ಆದ್ರೆ ಅವರು ಹೋದ ಸಂದರ್ಭದಲ್ಲಿ ಅವರು ಅಲ್ಲಿ ಯಾರೂ ದಾನಿಗಳಿರ್ಲಿಲ್ಲ, ಶಿಕ್ಷಣ ಮಂತ್ರಿ ಇರ್ಲಿಲ್ಲ, ಬಹಳ ಎಲ್ಲ ಚಟಾಧೀಶರಾಗಿರ್ತಾರ. ಯಾರು ಇವ್ರು ಸನೇಕ ಬರ್ಲಿಲ್ಲ. ಒಂದು ದಿನ ಕನಸಿನೊಳಗೆ ಸಿದ್ಧಲಿಂಗರು ಕಾಣಿಸ್ಕೊಂಡು, ಇನ್ನೇನಪ್ಪ ಯಾರೂ ಬರಲ್ರು, ಇಲ್ಲೇನ ಮಠ ಆಗಂಗ್ ಕಾಣಂಗಿಲ್ಲ, ಇನ್ನು ಹೋಗ್ಬೇಕಂತೇಳಿ ಹತ್ತಿರ್ತಾರ. ಸಿದ್ಧಲಿಂಗ ಮಹಾರಾಜರ ಕನಸಿನಲ್ಲಿ ಕಾಣಿಸ್ಕೊಂಡು, ಮಗು ಯಲ್ಲಾಲಿಂಗ, ಈ ಗ್ರಾಮವನ್ನು ತೊರೆಯಬೇಡ, ಈ ಗ್ರಾಮದಿಂದ ನಿನ್ನ ಹೆಸರು ಬಹಳ ದೂರ್ತನ ಹೋಗ್ತದ, ಮುಗಳ ಕೋಡ ಎನ್ನುವುದು ಮುಕ್ತಿ ಮಂದಿರ ಎನಿಸ್ತದ. ಈಗಾಗಲೇ ಕೆಲವು ಜನಗಳ ಮನದಲ್ಲಿ ಭಕ್ತಿಯ ಭಾವ ತುಂಬಿನಿ, ಅವ್ರು ನಿನ್ನ ಕಡೆ ಬರ್ತಾರ, ನಿನ್ನ ಆಸೆ ಈಡೇರ್ತದ, ತೊರೆಯದಿರು ಈ ಊರಂತ ಹೇಳಿ ಅಂತರ್ಧಾನವಾಗ್ತಾರ. ಏನು ಗುರು ನಿನ್ನ ಲೀಲೆ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿ ಯಲ್ಲಾಲಿಂಗ ಪ್ರಭುಗಳು ಗುರುಗಳಿಗೆ ಹೇಳ್ತಾರ. ದಿನಗಳ ಉಳಿದಂತೆ ಜನ ಬರ್ಲಾಕತ್ತಾರ.
ಅವರ ಮಹಿಮೆ ಅರಿತಾರ, ಹೆಚ್ಚು ಹೆಚ್ಚು ಜನ ಬರತೊಡಗ್ತಾರ. ಜಾನಕಿಬಾಯಿ ಅಂತಕ್ಕಂಥವ್ರು ಭೂಮಿ ದಾನ ಮಾಡ್ತಾರ. ಅದು ಸೌಳುಗಟ್ಟಿರತಕ್ಕಂಥ ಭೂಮಿ, ಸ್ಮಶಾನಕ್ಕೆ ಹೊಂದ್ಕೊಂಡು ಭೂಮಿ ಇರ್ತದ. ಎಲ್ಲಾ ಜನರು ನೋಡ್ರಿ, ಇಲ್ಲಿ ಬಹಳ ಸೌಳು ಭೂಮಿ ಅದ ಮತ್ತ ಸ್ಮಶಾನಕ್ಕೆ ಹೊಂದ್ಕೊಂಡದ, ಜನ ಬರ್ತಾರೋ ಇಲ್ಲ ಅನ್ಸ್ತಾರೇನೋ ಅಂತ ಹೇಳಿ ಅಂದಾಗ, ಇಲ್ಲ, ಅದು ನನ್ನ ಗುರುಗಳು ಹೇಳ್ಯಾರ, ಇದೇ ಸ್ಮಶಾನ ಮುಕ್ತಿ ಮಂದಿರ ಆಗ್ತದ, ಇಲ್ಲೇ ಮಠ ಕಟ್ಟುನ ಅಂತ ಹೇಳಿ ಫಸ್ಟಿಗೆ ಒಂದು ಗುಂಪ ಹಾಕ್ತಾರ ಅಲ್ಲಿ. ಯಲ್ಲಾಲಿಂಗ ಮಹಾರಾಜರು ಗುಂಪ, ಯಲ್ಲಾಲಿಂಗ ಮಹಾರಾಜರ ಮಠ ಎಲ್ಲಿರ್ತಾವ ಅಲ್ಲಿ ಒಂದು ಗುಂಪ ಇರಲೇಬೇಕು. ಫಸ್ಟಿಗೆ ಯಲ್ಲಾಲಿಂಗ ಮಹಾರಾಜರು ಆ ಗುಂಪ ಹಾಕ್ತಾರ, ಸಣ್ಣದಾಗಿ ಆ ದಾಸೋಹವನ್ನು ಪ್ರಾರಂಭ ಮಾಡ್ತಾರ. ಎಷ್ಟು ಜನ ಬರ್ತಾರ ಬರ್ಲಿ, 3-4 ಜನ ಬರ್ಲಿ, 5 ಜನ ಬರ್ಲಿ, 10 ಜನ ಬರ್ಲಿ, ಅಲ್ಲೇ ಒಂದು ದಾಸೋಹವನ್ನ ಪ್ರಾರಂಭ ಮಾಡ್ತಾರ. ಮಾಡಿದ ಆ ಊರಿನ ಜನ ಎಲ್ಲರೂ ಕೂಡ ಬರ್ಲಾಕತ್ತಾರ. ಒಳ್ಳೊಳ್ಳೆ ಜನ ಬಂದು ಒಂದು ಮಾಸ್ಟರ್ ಪ್ಲಾನ್ ತಯಾರಿಸಿ ಆ ಮಠದ ಕಾರ್ಯವನ್ನ ಪ್ರಾರಂಭಿಸ್ತಾರ. ಯಾರು ಉಸುಕು ಕೊಡ್ತಾರ, ಯಾರು ಸಿಮೆಂಟ್ ಕೊಡ್ತಾರ, ಯಾರು ಕಲ್ಲು ಹೊಡಿತಾರ, ಯಾರು ಇಟ್ಟಿಗೆ ಕೊಡ್ತಾರ, ಯಾರು ಬಂದ ಅಲ್ಲೇ ದುಡಿತಾರ, ಯಾರು ಮಾಡಿದ್ರ ಏನ್ ಮಾಡಿದ್ರ, ಯಾರ ಮನಸ್ಸಿನೊಳಗೆ ಯಲ್ಲಾಲಿಂಗ ಹೊಕ್ಕಾರೋ ಮುಕ್ತಿ ಮಂದಿರ ನಿರ್ಮಾಣ ಆಗ್ತದ ಯಲ್ಲಾಲಿಂಗ ಮಹಾರಾಜದ ಮುಗಳಕೋಡು ಮಠದೊಳಗ. ಮುಗಳಕೋಡು ಮಠದೊಳಗ ಅನೇಕ ರೀತಿಯ ಪವಾಡಗಳನ್ನ ಮಾಡ್ತಾರ ಯಲ್ಲಾಲಿಂಗ ಮಹಾರಾಜರು. ಬಡವರಿಗೆ ಬೇಡಿದ್ದನ್ನೇ ಕೊಡ್ತಾರ, ನಂಬಿ ಬಂದಂತಹ ಭಕ್ತರಿಗೆ ಭಾಗ್ಯವನ್ನು ಕೊಡ್ತಾರ, ಜೀವನದಲ್ಲಿ ಜಿಗುಪ್ಸೆಯಾದವರಿಗೆ ಧೈರ್ಯವನ್ನು ತುಂಬುತ್ತಾರ. ಯಾರು ರೋಗಿಗಳು ಬರ್ತಾರೆ, ಕುಷ್ಠ ರೋಗಿಗಳು ಬರ್ತಾರೆ, ಕ್ಯಾನ್ಸರ್ ರೋಗಿಗಳು ಬರ್ತಾರೆ, ಕಾರ ಕಳ್ಕೊಂಡವ್ರು ಬರ್ತಾರೆ, ಏನೇ ಸಮಸ್ಯೆ ಹೇಳಿದ್ರು ಕೂಡ ಅವರ ಒಂದು ದಿವ್ಯ ದೃಷ್ಟಿಯಿಂದ ಪ್ರತಿಯೊಬ್ಬರಿಗೂ ಕೂಡ ಪರಿಹಾರವನ್ನ ಕೊಡ್ತಾರ ಯಲ್ಲಾಲಿಂಗ ಮಹಾರಾಜರು. ಪರಿಹಾರವನ್ನ ಕಲಿಯುಗದ ದೇವರಾಗಿ ಬೇಡಿದ ಭಕ್ತರಿಗೆ ಬೇಡಿದ್ದನ್ನೇ ಕೊಡುವಂತ ಮಹಾಪುರುಷರು ಯಲ್ಲಾಲಿಂಗ ಮಹಾರಾಜರು. ಅಕ್ಟೋಬರ್ 2, 1929ರಂದು ಎತ್ತಿನ ಗಾಡಿಯೊಂದಿಗೆ ಅಮೀನಪ್ಪರವರೊಡನೆ ಜಂಬಿಗಿಗೆ ಬರ್ತಾರೆ. ಈ ಜಂಬಿಗಿ ಅವರ ಕನಸಿನಲ್ಲಿ ಮತ್ತೆ ನಾನು ಹುಟ್ಟಿ ಬರ್ತೀನಿ ಜಂಬಿಗಿ ಗ್ರಾಮದಲ್ಲಿ ಅಂತ ಹೇಳಿರ್ತಾರಲ್ಲ ಗುರುರು, ಅದೇ ಪ್ರಕಾರವಾಗಿ ಅಕ್ಟೋಬರ್ 2ನೇ ತಾರೀಕು 1929ರಂದು ಎತ್ತಿನ ಗಾಡಿಯ ಮೂಲಕ ಅಮೀನಪ್ಪರವರೊಡನೆ ಜಂಬಿಗಿಗೆ ಬರ್ತಾರೆ. ಇವರು ಅಲ್ಲಿ ಹುಟ್ಟಿರ್ತಾನ ಕಂದ ಸಿದ್ದರಾಮ ಶಿವಗಳು ಹುಟ್ಟಿರ್ತಾರ ಚನ್ನವೀರಯ್ಯ ಶರಣಮ್ಮ ದಂಪತಿಗಳಿಗೆ. ಅಲ್ಲಿ ಹೋಗಿ ಸ್ವಾಗತ ಮಾಡ್ಕೊಂಡು ಬರ್ಕೊಂಡು, ಯಾರಪ್ಪ ಹೆಂಗ ಏನ್ ಬಂದ್ರಿ, ಇವ್ರ ಏನ್ ಅದಾರ್ರಪ್ಪ?
ಇವ್ರು ನಮ್ಮ ತಂದ್ರಿಯಪ್ಪ, ಇವರೇ ನಮ್ಮ ಮುಗಳಕೋಡ ಮಠಕ್ಕೆ ಉತ್ತರಾಧಿಕಾರಿ, ಇವರೇ ನನ್ನ ತಂದೆ, ಇವರೇ ನನ್ನ ಮುಗಳಕೋಡಕ್ಕೆ ಉತ್ತರಾಧಿಕಾರಿ ಅಂತ ಹೇಳಿ ಅನ್ನುತ್ತಾ ವಿಭೂತಿ ಕುಂಕುಮ ಧಾರಣ ಮಾಡಿ ನಾಮಕರಣ ಶಾಸ್ತ್ರದಲ್ಲಿ ಯಲ್ಲಾಲಿಂಗ ಮಹಾರಾಜರು ಪಾಲ್ಗೊಳ್ತಾರ 1929ರೊಳಗೆ. 118 ವರ್ಷ ಬದುಕಿದಂಥ ಯಲ್ಲಾಲಿಂಗ ಮಹಾರಾಜರ ಪ್ರಭುಗಳು ದೇಹ ಕರಗಿ ಕೃಶವಾಗುತ್ತಾ ಸಣ್ಣ ಆಗುತ್ತಾ ಹೋಗಿರ್ತದ. ಆದರೂ ಕೂಡ ಅವರಿಗೆ ಕೆಮ್ಮು, ದಮ್ಮು, ಜ್ವರ ಯಾವುದೇ ರೀತಿಯ ಕಾಯಿಲೆ ಬರಲಿಲ್ಲ. 118 ವರ್ಷ ಬದುಕಿದ್ರು ಕೂಡ ಅವ್ರಿಗೆ ಯಾವುದೇ ಕಾಯಿಲೆಗಳು ಬರಲಿಲ್ಲ, ದವಾಖಾನಿಗೆ ಹೋಗ್ಲಿಲ್ಲ, ಗುಳಿಗೆ ತಗೊಳ್ಳಿಲ್ಲ, ಇಂಜೆಕ್ಷನ್ ತಗೊಳ್ಳಿಲ್ಲ, ಯಾವುದೇ ಡಾಕ್ಟರ್ಗೂ ತೋರಿಸ್ಲಿಲ್ಲ. ಸಾಕ್ಷಾತ್ ಭಗವಂತನ ಅವತಾರ ಯಲ್ಲಾಲಿಂಗ ಮಹಾರಾಜರದು. ಈಗ ಒಂದು ಪದ್ಯವನ್ನು ಕೇಳಿ ಮುಂದೆ ವರ್ಷೋಣ.
ಶಿವ ಶಿವ ಸಿದ್ದರಾಮ ತಿಳಿಯದು ನಿನ್ನ ಮಹಿಮಾ. ಶಿವ ಶಿವ ಸಿದ್ದರಾಮ ತಿಳಿಯದು ನಿನ್ನ ಮಹಿಮಾ. ಶಿವ ಶಿವ ಸಿದ್ದರಾಮ ತಿಳಿಯದು ನಿನ್ನ ಮಹಿಮಾ. ಜಗವೆಲ್ಲ ನಿನ್ನ ನಾಮ ಆ ಗುರು ಸಾರ್ವಭೌಮ. ಜಗವೆಲ್ಲ ನಿನ್ನ ನಾಮ ಆ ಗುರು ಸಾರ್ವಭೌಮ. ಶಿವ ಶಿವ ಸಿದ್ದರಾಮ ತಿಳಿಯದು ನಿನ್ನ ಮಹಿಮಾ. ಜಂಗಮನ ವೇಷ ಧರಿಸಿ ಜಗವೆಲ್ಲ ಸಂಚರಿಸಿ, ಜಂಗಮನ ವೇಷ ಧರಿಸಿ ಜಗವೆಲ್ಲ ಸಂಚರಿಸಿ, ಭಕ್ತರಿಚ್ಛ ತೃಪ್ತಿಪಡಿಸಿ, ಭಕ್ತರಿಚ್ಛ ತೃಪ್ತಿಪಡಿಸಿದೆ ಆ ಗುರು ಸಾರ್ವಭೌಮ. ಶಿವ ಶಿವ ಸಿದ್ದರಾಮ ತಿಳಿಯದು ನಿನ್ನ ಮಹಿಮಾ. ಶಿವ ಶಿವ ಸಿದ್ದರಾಮ ತಿಳಿಯದು ನಿನ್ನ ಮಹಿಮಾ. ವಾಕ್ಯ ಸಿದ್ಧಿ ಪುರುಷರೆನಿಸಿ ಮಠ ಮಂದಿರಗಳನ್ನು ಕಟ್ಟಿಸಿ, ವಾಕ್ಯ ಸಿದ್ಧಿ ಪುರುಷರೆನಿಸಿ ಮಠ ಮಂದಿರಗಳನ್ನು ಕಟ್ಟಿಸಿ, ಜ್ಞಾನದ ಜ್ಯೋತಿ ಬೆಳಗಿಸಿ, ಜ್ಞಾನದ ಜ್ಯೋತಿ ಬೆಳಗಿಸಿ, ಆ ಗುರು ಸಾರ್ವಭೌಮ. ಶಿವ ಶಿವ ಸಿದ್ದರಾಮ ತಿಳಿಯದು ನಿನ್ನ ಮಹಿಮಾ. ಶಿವ ಶಿವ ಸಿದ್ದರಾಮ, ತಿಳಿಯದೋ ನಿನ್ನ ಮಹಿಮಾ. ನಿಮ್ಮ ಹಸ್ತ ಹಚ್ಚಿದ ವಸ್ತು ಪವಿತ್ರವಾಯಿತು. ನಿಮ್ಮ ಹಸ್ತ ಹಚ್ಚಿದ ವಸ್ತು ಪವಿತ್ರವಾಯಿತು. ನಿಮ್ಮ ಹಸ್ತ ಹಚ್ಚಿದ ವಸ್ತು ಪವಿತ್ರವಾಯಿತು. ನಂಬಿದವರಿಗುತ ಮಾಡಿದಿ, ನಂಬಿದವರಿಗುತ ಮಾಡಿದಿ. ಆ ಗುರು ಸಾರ್ವಭೌಮ ಶಿವ ಶಿವ ಸಿದ್ದರಾಮ, ತಿಳಿಯದೋ ನಿನ್ನ ಮಹಿಮಾ. ಶಿವ ಶಿವ ಸಿದ್ದರಾಮ, ತಿಳಿಯದೋ ನಿನ್ನ ಮಹಿಮಾ. ತ್ರಿವಿಧ ದಾಸೋಹ ಮೂರ್ತಿ, ಎಲ್ಲ ಕಡೆಗೂ ನಿಮ್ಮ ಕೀರ್ತಿ. ತ್ರಿವಿಧ ದಾಸೋಹ ಮೂರ್ತಿ, ಎಲ್ಲ ಕಡೆಗೂ ನಿಮ್ಮ ಕೀರ್ತಿ. ತ್ರಿವಿಧ ದಾಸೋಹ ಮೂರ್ತಿ, ಎಲ್ಲ ಕಡೆಗೂ ನಿಮ್ಮ ಕೀರ್ತಿ. ತ್ರಿನೇತ್ರದವ ನೀನ, ತ್ರಿನೇತ್ರದವ ನೀನ, ಆ ಗುರು ಸಾರ್ವಭೌಮ ಶಿವ ಶಿವ ಸಿದ್ದರಾಮ, ತಿಳಿಯದೋ ನಿನ್ನ ಮಹಿಮಾ. ಶಿವ ಶಿವ ಸಿದ್ದರಾಮ, ತಿಳಿಯದೋ ನಿನ್ನ ಮಹಿಮಾ. ಧರೆಯೊಳು ಜಿಡ್ಡಗಿ ಗ್ರಾಮ, ಮೆರೆಯುತ್ತಿರುವುದು ಅನುಭವಾಶ್ರಮ. ಧರೆಯೊಳು ಜಿಡ್ಡಗಿ ಗ್ರಾಮ, ಮೆರೆಯುತ್ತಿರುವುದು ಅನುಭವಾಶ್ರಮ. ಧರೆಯೊಳು ಜಿಡ್ಡಗಿ ಗ್ರಾಮ, ಮೆರೆಯುತ್ತಿರುವುದು ಅನುಭವಾಶ್ರಮ. ಅಲ್ಲಿ ಗುರು ಸಿದ್ದರಾಮ, ಅಲ್ಲಿ ಗುರು ಸಿದ್ದರಾಮ, ಆ ಗುರು ಸಾರ್ವಭೌಮ ಶಿವ ಶಿವ ಸಿದ್ದರಾಮ, ತಿಳಿಯದೋ ನಿನ್ನ ಮಹಿಮಾ. ಶಿವ ಶಿವ ಸಿದ್ದರಾಮ, ತಿಳಿಯದೋ ನಿನ್ನ ಮಹಿಮಾ. ಶಿವ ಶಿವ ಸಿದ್ದರಾಮ, ಶಿವ ಶಿವ ಸಿದ್ದರಾಮ, ಶಿವ ಶಿವ ಸಿದ್ದರಾಮ. ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜಗೆ, ಸದ್ಗುರು Yallaligeshwar ಮಹಾರಾಜಿಗೆ.